ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಸೋಮವಾರದ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗೋಯ್ತು ಹಬ್ಬ ಆಗಿ, ನಾವು ಮನೆ ದೇವ್ರಿಗೆ ಹೋಗಿ ಬರೋದು ಅದು ಇದು ಅಂತೆಲ್ಲ ಟೈಮೇ ಸಿಕ್ಕಿರಲಿಲ್ಲ ಪ್ರತಿಯೊಂದನ್ನು ಕೂಡ ಎತ್ತಿಟ್ಕೊಳ್ಳೋದಕ್ಕೆ ಅಂತ. ಈ ಸರಿ ಗಣೇಶನ ಈ ಮಂಟಪದಲ್ಲಿ ಕೂರಿಸಿದ್ದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಹಾಗೆ ತುಂಬ ಅಫೋರ್ಡಬಲ್ ಪ್ರೈಸ್ನಲ್ಲಿ ಒಂದು ತ್ರೀ ಫಿಫ್ಟಿ ಸಮಥಿಂಗ್ ಏನೋ ಅಷ್ಟೇ ಈ ಮಂಟಪಕ್ಕೆ. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ತರಿಸ್ಕೊಂಡಿದ್ದೆ. ಇದ್ರ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟ್ಯಾಗ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಯಾರ ಮನೆಯಲ್ಲಾದ್ರೂ ದೇವ್ರ ಮನೆ ಇಲ್ಲ ಅಂತಂದರೆ, ಹಾಸ್ಟೆಲಲ್ಲಿರೋರು ಇಲ್ಲಾಂದರೆ ಪಿ ಜಿಲಿರೋರಿಗೆ ದೇವ್ರ ಮನೆ ಥರ ಬೇಕು ಒಂದು ಪುಟಾಣಿದು ಅಂದರೆ ಈ ಥರದನ್ನ ತೊಗೋಬೋದು. ಇದರಲ್ಲಿ ತುಂಬ ಐಟಮ್ಸ್ ಏನು ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಒಂದು ಪುಟಾಣಿದು ಎರಡು ದೀಪ ಇಟ್ಕೋಬೋದು, ಹಾಗೆ ಯಾವುದಾದ್ರೂ ಒಂದು ಪುಟ್ಟು ಫೋಟೋ ಇಟ್ಕೋಬೋದು, ಇಲ್ಲಾಂದರೆ ವಿಗ್ರಹನ ಇಟ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲಾಗಿ ಏನಾದ್ರೂ ದೇವ್ರ ಮನೆ ಬೇಕು ಅಂತಂದರೆ ಈ ಥರದನ್ನ ತೊಗೋಬೋದು. ಇದನ್ನು ಮೊಳೆ ಹೊಡೆದು ಹ್ಯಾಂಗ್ ಕೂಡ ಮಾಡ್ಕೋಬೋದು, ಅಂದರೆ ಜಾಸ್ತಿ ತೂಕ ಕೂಡ ಇಲ್ಲ. ಹಾಗೆ ಕೆಳಗಡೆ ಡ್ರಾಯರ್ಸ್ ಎಲ್ಲ ಕೊಟ್ಟಿರ್ತಾರೆ. ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಅದರ ಲಿಂಕ್ನ ಕೂಡ ನೀವು ಚೆಕ್ ಮಾಡಿ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು. ಇನ್ನು ಡೆಕೋರೇಷನ್ಗೆ ಅಂತ ಈ ಪ್ಲಾಸ್ಟಿಕ್ ಫ್ಲವರ್ಸ್ನೆಲ್ಲ ಯೂಸ್ ಮಾಡಿದ್ದೆ ಅಲ್ವಾ, ಸೊ ಅದನ್ನೆಲ್ಲನೂ ಕೂಡ ಎತ್ತಿಟ್ಕೋತಾ ಇದ್ದೀನಿ. ಇದು ಒಂದು ಒಂದೊಂದು ಫೈವ್ ಪೀಸ್ ಫೈವ್ ಪೀಸ್ ಥರ ಬಂದಿತ್ತು. ಅಂದರೆ ಒಂದು ಫುಲ್ ಯೆಲ್ಲೋ ಕಲರ್, ಇನ್ನೊಂದು ಫುಲ್ ಆರೆಂಜ್ ಕಲರ್, ಹಾಗೆ ಇನ್ನೊಂದು ಈ ಥರ ಮಿಕ್ಸ್ ಇರುವಂಥದ್ದು. ಒಂದೊಂದು ಡಿಸೈನ್ ಕೂಡ ಫೈವ್ ಫೈವ್ ಬಂದಿತ್ತು. ಇದನ್ನು ಕೂಡ ನಾನು ಫ್ಲಿಪ್ಕಾರ್ಟಿಂದನೇ ತೊಗೊಂಡಿದ್ದಿದ್ದು. ಡೆಕೋರೇಷನ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹಬ್ಬದ ಟೈಮ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ನಾನು ಆಲ್ರೆಡಿ ಮೇನ್ ಡೋರ್ಗೆ ಹಾಕಿದ್ದೀನಿ, ಅದನ್ನು ಹಾಗೆಯೇ ಬಿಟ್ಬಿಟ್ಟಿದ್ದೀನಿ, ತೆಗಿಯೋದು ಬೇಡ ಅಂತ. ಇನ್ನೊಂದೆರಡು ದೇವ್ರ ಮನೆಗೆ ಹಾಕಿದ್ದೀನಿ. ಇನ್ನು ಮಿಕ್ಕೊಂಡಿರುವಂಥದ್ದನ್ನು ಡೆಕೋರೇಷನ್ಗೋಸ್ಕರ ಯೂಸ್ ಮಾಡ್ಕೊಂಡಿದ್ದೆ. ಅದೆಲ್ಲ ಡೈಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ಅಲ್ವಾ, ಸೊ ಹಾಗಾಗಿ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಅದನ್ನು ಕೂಡ ಒಂದು ಬಾಕ್ಸ್ನಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ, ಯಾಕೆಂದರೆ ಧೂಳೆಲ್ಲ ಆಗೋ ಚಾನ್ಸಸ್ ಇರುತ್ತೆ ಅಂತ. ಇನ್ನೇನಿದ್ರೂ ಇನ್ನು ಯಾವುದಾದ್ರೂ ಹಬ್ಬ ಹರಿದಿನ ಬಂದಾಗ ಇದನ್ನೆಲ್ಲ ಎತ್ತಿಟ್ಕೊಂಡು ಯೂಸ್ ಮಾಡ್ಕೊಳ್ಳೋದು. ಹಾಗೆ ಈ ಥರ ಒಂದು ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತು ಅಂದರೆ ಧೂಳು ಕೂಡ ಆಗೋದಿಲ್ಲ, ಬೇಕು ಅಂದಾಗ ಪಟ್ಟಂತ ಸಿಗುತ್ತೆ, ಈಸಿಯಾಗಿ ಎತ್ಕೊಂಡು ಬಳಸ್ಕೋಬೋದು ಅಂತ. ಈ ಹೋಮ್ ಟೆಂಪಲ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ತೊಗೊಂಡಿದ್ದೆ ಹೆಂಗಿರುತ್ತೋ ಏನೋ ಅಂತ, ಆದರೆ ಬಂದಮೇಲೆ ತುಂಬ ಇಷ್ಟ ಆಗಿ ಅದನ್ನ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ದೇವ್ರ ಮನೆ ಇದೆ, ಆದರೂ ಕೂಡ ಇದನ್ನ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಈ ಥರ ಗಣೇಶ ಕೂರ್ಸೋಕ್ಕೆ ಯಾವುದಾದ್ರೂ ದೇವ್ರದ್ದು ಏನಾದರೂ ಮಾಡಿದಾಗ ಬೇಕಾಗುತ್ತೆ ಅಂತ. ತುಂಬ ಕ್ಯೂಟಾಗಿ ಕೂಡ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹಾಗೆಯೇ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದಾಯಿತು. ಇನ್ನು ಲಂಚ್ಗೋಸ್ಕರ ಅಂತ ಮೆಂತ್ಯ ಪಪ್ಪುನ ಮಾಡಿ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಮೆಂತ್ಯ ಪಪ್ಪು ಮಾಡಿ, ಹಾಗಾಗಿ ಇವತ್ತು ಮಾಡೋಣ ಅಂತ. ಯೂಶ್ವಲ್ ಆಗಿ ಒಂದೇ ಬೇಳೆ ಹಾಕೋತಾ ಇದ್ದೆ, ತೊಗರಿ ಬೇಳೆ. ಆದರೆ ಈ ಸರಿ ಸ್ವಲ್ಪ ಮಸೂರ್ ದಾಲ್ ಮತ್ತು ತೊಗರಿಬೇಳೆ ಎರಡನ್ನೂ ಹಾಕಿ ಮಾಡ್ಕೋತಾ ಇದ್ದೀನಿ. ಹಾಗೆ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಿಮಗೇನಾದ್ರೂ ಕಹಿ ಜಾಸ್ತಿ ಆಗಿಬಿಡುತ್ತೆ ಕಟ್ ಮಾಡಿದ್ರೆ ಅಂತ ಅನಿಸಿದ್ರೆ ಕಟ್ ಮಾಡದೆ ಬರೀ ಎಲೆಗಳನ್ನ ಸೇರಿಸ್ಕೋಬೋದು. ನಾನು ಸ್ವಲ್ಪ ಕಡ್ಡಿ ಥರ ಇರುತ್ತಲ್ವ, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ, ಹಾಗಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಬೇಯೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲನೂ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕಪ್ನಷ್ಟು ಈ ತೊಗರಿಬೇಳೆನ ತೊಗೋತಾ ಇದ್ದೀನಿ. ಹಾಗೆ ಕಾಲು ಕಪ್ನಷ್ಟು ಮಸೂರ್ ದಾಲ್ನ ತೊಗೋತೀನಿ. ಎರಡು ಹಾಕ್ಕೊಂಡ್ರೆ ಬಹಳ ರುಚಿಯಾಗಿ ಬರುತ್ತೆ. ಬೇಕು ಅಂತಂದರೆ ನೀವು ಹೆಸರು ಬೇಳೆನೂ ಕೂಡ ಸೇರಿಸ್ಕೋಬೋದು, ಅದು ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ಒಂದು ಬೇಳೆ ಹಾಕ್ಕೊಳ್ಳೋದ್ರ ಬದಲು ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇವಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದೆರಡು ಸತಿ ವಾಶ್ ಮಾಡ್ಕೋತೀನಿ. ಅದಾದಮೇಲೆ ಅದಕ್ಕೆ ಬೇಯುವಷ್ಟು ನೀರನ್ನು ಸೇರಿಸ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಹಸಿಮೆಣಸಿನ್ಕಾಯಿ, ಅಚ್ಕಾರದ ಪುಡಿನೂ ಕೂಡ ಸೇರಿಸ್ಕೊಳ್ಳೋದ್ರಿಂದ ಬರೀ ಸ್ವಲ್ಪ ಮಾತ್ರ ಹಾಕೋತಾ ಇದ್ದೀನಿ ಒಂದು ಹಸಿಮೆಣಸಿನ್ಕಾಯಿನ. ಹಾಗೆ ಬೇಯೋದಕ್ಕೇ ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಕ್ರಷ್ ಮಾಡಿ ಸೇರಿಸ್ಕೊಂಡಿದ್ದೀನಿ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ. ಹಾಗೆ ಸ್ವಲ್ಪ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಟೊಮ್ಯಾಟೊನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಸೇರಿಸಿ, ಅದಾದ ನಂತರ ಕಟ್ ಮಾಡಿಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ಹಾಕಿ, ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕಿ, ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಬೇಕು ಅಂದರೆ ಒಗ್ಗರಣೆ ಹಾಕೋತೀವಲ್ವ, ಆ ಟೈಮ್ನಲ್ಲೂ ಕೂಡ ಜೀರಿಗೆ ಅರಿಶಿನ ಪುಡಿ ಹಾಕ್ಕೋಬೋದು. ಬೇಯೋವಾಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಇವಾಗಲೇ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಷಲಷ್ಟು ಕೂಗಿಸ್ಕೋತೀನಿ. ಆವಾಗಲೇ ಬೇಳೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಯೂಶಲ್ ಆಗಿ ಬೇಳೆ ಸಾಂಬಾರೆಲ್ಲ ಮಾಡ್ಕೋತೀವಲ್ವ, ಅವಾಗ ಬೇಯಿಸ್ಕೋತೀವಲ್ವ ಮ್ಯಾಶ್ ಆಗೋ ಥರ, ಅಲ್ಲಿ ತನಕನೇ ಇದನ್ನು ಬೇಯಿಸ್ಕೋಬೇಕು. ಇವಾಗ ಕುಕ್ಕರ್ ಕೂಡ ಕೂಗಿದ್ದಾಯಿತು. ಹಾಗೆ ಇನ್ನೊಂದು ಸೈಡಲ್ಲಿ ರೈಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಎತ್ತಿಟ್ಕೊಂಡಿದ್ದೀನಿ, ಅಂದರೆ ಆಲ್ರೆಡಿ ನೆನೆಸಿಟ್ಕೊಂಡಿದ್ದೆ. ಸೊ ಇವಾಗ ಒಲೆ ಹಚ್ಚಿ ಅದನ್ನು ಕೂಡ ಬೇಯಿಸ್ಕೊಳ್ಳೋದು. ಹಾಗೆಯೇ ಏನೇನು ಎತ್ತಿಟ್ಕೊಂಡಿದ್ದೆ ಅದನ್ನೆಲ್ಲ ನೀಟಾಗಿ ಆ ಜಾಗಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆ ಎಲ್ಲ ಖಾಲಿ ಆಗಿತ್ತು, ಅದನ್ನೆಲ್ಲ ರೀಫಿಲ್ ಮಾಡ್ಕೊಳ್ಳೋದಿತ್ತು, ಮತ್ತು ಸ್ನ್ಯಾಕ್ಸ್ ಎಲ್ಲ ರೀಫಿಲ್ ಮಾಡ್ಕೊಳ್ಳೋದಿತ್ತು. ಸೊ ಹಾಗಾಗಿ ಅದನ್ನು ಕೂಡ ರೀಫಿಲ್ ಮಾಡ್ಕೋತಾ ಇದ್ದೀನಿ. ಈ ಟೈಮ್ನಲ್ಲಿ ಆರಾಮಾಗಿ ಏನಾದ್ರೂ ಸಣ್ಣ ಪುಟ್ಟ ಕೆಲಸಗಳಿದ್ದರೆ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಜಾಸ್ತಿ ಹೊತ್ತು ಅಡುಗೆ ಮನೆಯಲ್ಲೇ ಇರೋದಿಲ್ಲ ನಾನು, ಏಕೆಂದರೆ ಬೇಗ ಆಗಿಬಿಡುತ್ತೆ ಈ ಪಪ್ಪು ಮತ್ತು ರೈಸ್ ಎಲ್ಲ. ಜಾಸ್ತಿ ಟೈಮ್ ಕೂಡ ತೊಗೊಳ್ಳೋದಿಲ್ಲ, ಏಕೆಂದರೆ ಎರಡು ಕುಕ್ಕರಲ್ಲಿ ಕೂಗ್ತಾ ಇರತ್ತೆ. ಮಿಕ್ಕೊಂಡಿರುವಂಥ ಟೈಮ್ನಲ್ಲಿ ಈ ಥರ ರೀಫಿಲ್ ಏನಾದರೂ ಇದ್ದರೆ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಸಕ್ಕರೆನೂ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ರೀಫಿಲ್ ಮಾಡ್ಕೋತಾ ಇದ್ದೀನಿ. ಒಂದು ಚಿಕ್ಕ ಡಬ್ಬದಲ್ಲಿ ಸಕ್ಕರೆ ಇಟ್ಕೊಂಡಿರ್ತೀನಿ, ಹಾಗೆ ಇನ್ನೊಂದು ದೊಡ್ಡ ಡಬ್ಬದಲ್ಲಿ ಸ್ವಲ್ಪ ಜಾಸ್ತಿ ಸಕ್ಕರೆನ ಹಾಕಿ ಸ್ಟೋರ್ ಮಾಡ್ಕೊಂಡಿರ್ತೀನಿ. ಏಕೆಂದರೆ ಬೇಕು ಅಂದಾಗ ಪದೇ ಪದೇ ಹಾಕ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ಸಕ್ಕರೆ ಮಾತ್ರ ಈ ಥರ ಎರಡು ಡಬ್ಬದಲ್ಲಿ ಮೇಂಟೈನ್ ಮಾಡೋದು, ಯಾಕೆ ಅಂದರೆ ದೊಡ್ಡ ಡಬ್ಬ ಇದ್ದರೆ ಈ ಕಾಫಿ ಟೀ ಮಾಡ್ಕೊಳ್ಳೋವಾಗ ಹಾಕ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಬಿದ್ದೋಗೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ತೂಕ ಕೂಡ ಇರುತ್ತಲ್ವ. ಅದಕ್ಕೋಸ್ಕರ ಈ ಥರ ಒಂದು ಚಿಕ್ಕ ಡಬ್ಬದಲ್ಲಿ ಮೇಂಟೈನ್ ಮಾಡಿದ್ರೆ ತುಂಬ ಈಸಿ ಅಂತ ಅನಿಸುತ್ತೆ. ಖಾಲಿ ಆದಾಗ ಈ ಥರ ಸ್ಟೋರ್ ಮಾಡಿಕೊಂಡ್ರೆ ಆಗುತ್ತೆ. ಈ ಸರಿ ಹಬ್ಬದಲ್ಲಿ ಡೀಪ್ ಕ್ಲೀನ್ ಮಾಡಿದಾಗ ನಾ ಆ ವ್ಲಾಗೆಲ್ಲ ಶೂಟ್ ಮಾಡ್ಕೊಂಡೇ ಇರಲಿಲ್ಲ, ಹಾಗಾಗಿ ಈ ಅಡುಗೆ ಮನೇನ ಅರೇಂಜ್ ಮಾಡ್ಕೊಂಡಿದ್ದೆಲ್ಲ ಶೇರ್ ಮಾಡೋದಕ್ಕೂ ಕೂಡ ಆಗಿರಲಿಲ್ಲ.
ಕಂಪ್ಲೀಟಾಗಿ ಸ್ಟೀಲ್ ಡಬ್ಬ ಎಲ್ಲ ತೆಗೆದು ಆಲ್ಮೋಸ್ಟ್ ಎಲ್ಲ ಗ್ಲಾಸ್ ಜಾರ್ಸ್ಗಳು ಇಟ್ಕೊಂಡಿದ್ದೀನಿ. ಇನ್ನು ಮೇಲ್ಗಡೆ ಒಂದು ಬ್ಲ್ಯಾಕ್ ಲಿಡ್ ಇದೆ ಅಲ್ವಾ ಹಿಂದಗಡೆ ದೊಡ್ಡದು, ಅದು ಮಾತ್ರ ಪ್ಲಾಸ್ಟಿಕ್ ಡಬ್ಬಗಳು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಚೇಂಜ್ ಮಾಡಬೇಕು, ಟೈಮ್ ಬರಲಿ ಚೇಂಜ್ ಮಾಡೋಣ ಅಂತ ಹಾಗೇ ಇಟ್ಕೊಂಡಿದ್ದೀನಿ. ಹಾಗೆಯೇ ಕುಕ್ಕರ್ ಕೂಡ ಪ್ರೆಷರ್ ಹೋಗಿ ಕೂಲಾಗಿತ್ತು. ಲಿಡ್ನ ತೆಗೆದು ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೋಬೇಕು. ಅದಾದಮೇಲೆ ಅದಕ್ಕೆ ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರಕ್ಕೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸ್ವಲ್ಪ ಹುಣಸೆ ಹಣ್ಣಿನ ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಸ್ಕೋಬೇಕು. ಅಚ್ಕಾರದ ಪುಡಿದು ಘಾಟ್ ಇರುತ್ತಲ್ವ, ಅದೆಲ್ಲ ಹೋಗಬೇಕು. ಅದು ಕುದೀತಾ ಇರೋ ಅಷ್ಟರಲ್ಲಿ ಒಂದು ಸಿಂಪಲ್ ಆಗಿರುವಂಥ ಒಗ್ಗರಣೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಒಗ್ಗರಣೆ ಪಾತ್ರೆಗೆ ಸ್ವಲ್ಪ ತುಪ್ಪನ ಹಾಕಿ ಅದು ಕಾದಾದ ನಂತರ ಸಾಸಿವೆ, ಸ್ವಲ್ಪ ಹಿಂಗನ್ನು ಹಾಕಿ ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಣಗಿರುವಂಥ ಮೆಣಸಿನ್ಕಾಯಿ, ಇಷ್ಟು ಸಿಂಪಲ್ ಒಗ್ಗರಣೆ ಸಾಕು. ಇನ್ ಕೇಸ್ ಜೀರಿಗೆ ಏನಾದ್ರೂ ನೀವು ಆ ಟೈಮ್ನಲ್ಲಿ ಹಾಕ್ಕೊಂಡಿಲ್ಲ ಅಂತಂದರೆ ಈ ಟೈಮ್ನಲ್ಲಿ ಹಾಕ್ಕೋಬೇಕಾಗತ್ತೆ. ನಂತರ ಒಗ್ಗರಣೆನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಆಗಿರುವಂಥ ಮೆಂತ್ಯ ಪಪ್ಪು ರೆಡಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಅದ್ಭುತವಾಗಿರುತ್ತೆ. ನಮ್ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಯೂಶ್ವಲ್ ಆಗಿ ಇದನ್ನು ಮನೇಲಿ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಆಂಧ್ರ ಮೀಲ್ಸಿಂದ ತೊಗೊಂಡು ತಿಂದ್ಬಿಡ್ತೀವಿ. ಸೊ ಅಷ್ಟು ಇಷ್ಟ, ಹಾಗಾಗಿ ಮನೇಲೇ ಮಾಡ್ಕೊಂಡಿದ್ವಿ. ಬಿಸಿ ಬಿಸಿ ಅನ್ನದ ಜೊತೆ ಅದ್ರ ಮೇಲೆ ಸ್ವಲ್ಪ ತುಪ್ಪ ನೆಂಚ್ಕೊಳ್ಳೋದಕ್ಕೆ ಹಪ್ಪಳ ಸಂಡಿಗೆ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ. ಸೊ ಚಿಪ್ಸ್ ಇತ್ತಲ್ವ, ಸೊ ಹಾಗಾಗಿ ಚಿಪ್ಸ್ನ ಹಾಕಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋದು. ಈ ಮೆಂತ್ಯ ಪಪ್ಪು ಮತ್ತು ಅನ್ನ ಅದ್ರ ಮೇಲೆ ಜಾಸ್ತಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಈ ಪಪ್ಪು ಅನ್ನ ಬಹಳ ಚೆನ್ನಾಗಿರುತ್ತೆ. ತುಪ್ಪ ಕಡಿಮೆ ಹಾಕ್ಕೊಂಡ್ರೆ ಅಷ್ಟೊಂದು ಮಜಾ ಇರೋದಿಲ್ಲ, ಜಾಸ್ತಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೆಂತ್ಯ ಪಪ್ಪುನ ಹಾಕಿ ಸರ್ವ್ ಮಾಡಿದ್ದೀನಿ. ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇದ್ದಂಗೆ ಸಂಜೆ ಹಾಗೆ ಹೋಗ್ಬಿಡತ್ತೆ. ಹಾಗೆ ಸ್ವಲ್ಪ ಬಾಗಿಲಿಗೆ ನೀರನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬಾಗಿಲಿಗೆ ಈ ಥರ ತೋರಣ ಎಲ್ಲ ಹಾಕಿದಾಗ. ಅಷ್ಟರಲ್ಲಿ ಮಳೆ ಕೂಡ ಬಂದಿತ್ತು. ಕಾಫಿ ಟೀ ಏನಾದ್ರೂ ಬೇಕು ಅಂತ ಅನಿಸ್ತಿರತ್ತೆ. ಹಾಗೆ ಒಂದು ನಿದ್ದೆ ಕೂಡ ಆಗಿತ್ತು. ಸ್ವಲ್ಪ ನಿದ್ದೆ ಮಾಡಿದ್ದಾಗ ತಲೆನೋವು ಕೂಡ ಇರುತ್ತೆ. ಇನ್ನು ಈ ತುಳಸಿ ಗಿಡ ನೋಡ್ತಿರ್ಬೋದು, ಸ್ಟಾರ್ಟಿಂಗ್ ಸ್ವಲ್ಪ ಒಣಗೋದಂಗಿತ್ತು. ಈ ಪಾಟೆಲ್ಲ ಚೇಂಜ್ ಮಾಡಿದ್ಮೇಲಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಅಂದರೆ ಎಲೆಗಳೆಲ್ಲ ಚಿಗುರೋದಕ್ಕೆ ಸ್ಟಾರ್ಟ್ ಆಗಿದೆ, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಇನ್ನು ಮಳೆ ಬಂದಾಗ ಈ ಗಾರ್ಡನ್ಗಳು ನೋಡೋದೇ ಚೆಂದ. ಸಿಂಪಲಾಗಿರಲಿ ಅಂತ ಸ್ವಲ್ಪ ಮೆಂತ್ಯನ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮೆಂತ್ಯ ಸೊಪ್ಪು ಬಂದಿದೆ ಅಂತ. ಹಾಗೆ ಒಂದು ಟೊಮ್ಯಾಟೊ ಗಿಡ ಸಹ ಬಂದಿದೆ. ಅದೆಲ್ಲಿಂದ ಬಂತ ಗೊತ್ತಿಲ್ಲ, ಅದ್ರ ಜೊತೆ ಮಿಕ್ಸ್ ಆಗಿತ್ತು ಅಂತ ಅನಿಸುತ್ತೆ. ಟೊಮ್ಯಾಟೊ ನೀರೇನಾದರೂ ಹಾಕಿರ್ತೀವಲ್ವ, ಅದರಲ್ಲಿ ಮಿಕ್ಸ್ ಆಗಿತ್ತು ಅನಿಸುತ್ತೆ. ಒಂದು ಟೊಮ್ಯಾಟೊ ಗಿಡ ಸಹ ಬಂದಿದೆ. ಇನ್ನು ಮೆಂತ್ಯ ಸೊಪ್ಪು ನೋಡ್ತಿರ್ಬೋದು. ಏನಾದ್ರೂ ತರಕಾರಿ ಬಾತ್ ಮಾಡ್ಕೊಂಡಾಗ ಈ ಮೆಂತ್ಯ ಸೊಪ್ಪನ್ನು ಹಾಕ್ಕೋಬೋದು, ತುಂಬ ಚೆನ್ನಾಗಿರತ್ತೆ. ಹಾಗೆ ಇನ್ನೊಂದು ಸೈಡಲ್ಲಿ ಟೀ ಮಾಡ್ಕೊಳ್ಳೋದಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಟೀ ಕಾಫಿಗೆ ಎಷ್ಟು ಅಡಿಕ್ಟ್ ಆಗಿಬಿಟ್ಟಿರ್ತೀವಿ ಅಂತಂದರೆ ಸಂಜೆ ಆಯಿತು ಅಂದ್ರೇ ಬೇಕು ಬೇಕು ಅಂತ ಅನಿಸ್ತಿರುತ್ತೆ. ಅದು ಯಾವುದಾದ್ರೂ ಪರವಾಗಿಲ್ಲ, ಟೀ ಇಲ್ಲ ಅಂದರೆ ಕಾಫಿ ಬೇಕು ಅನಿಸ್ತಿರತ್ತೆ. ಅದರಲ್ಲಂತೂ ಇನ್ ಕೇಸ್ ಏನಾದ್ರೂ ನಿದ್ದೆ ಮಾಡಿಬಿಟ್ಟಿದ್ವಿ ಸಂಜೆ ಟೈಮ್ನಲ್ಲಂತೂ ಲೈಟಾಗಿ ತಲೆನೋವು ಕೂಡ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಟೀ ಬೇಕೇ ಬೇಕು. ಸೊ ಅದಕ್ಕೋಸ್ಕರನೇ ಟೀ ಮಾಡ್ತಿರೋದು.
ಮೊದಲು ಬೆಳಿಗ್ಗೆ ಒಂದು ಸಾರಿ ಮತ್ತು ಸಂಜೆ ಒಂದು ಸಾರಿ ಟೂ ಟೈಮ್ಸ್ ಟೀ ಇಲ್ಲಾಂದರೆ ಕಾಫಿನ ಕನ್ಸ್ಯೂಮ್ ಮಾಡ್ತಾಯಿದ್ವಿ. ಬಟ್ ಇವಾಗ ಸ್ವಲ್ಪ ಕಂಟ್ರೋಲಿಗೆ ಬಂದು ಒನ್ ಟೈಮ್ಗೆ ಅಷ್ಟೇ ಬಂದಿದ್ದೀವಿ. ಯಾವಾಗಲೂ ಇದ್ರೂ ಅಂದರೆ ಬೆಳಿಗ್ಗೆನಾದ್ರೂ ಸರಿಯೇ ಇಲ್ಲ ಸಂಜೆ ಆದ್ರೂ ಸರಿಯೇ ಒನ್ ಟೈಮ್. ಇನ್ ಕೇಸ್ ಏನಾದ್ರೂ ತಲೆನೋವಿತ್ತು ಅಂತಂದರೆ ಆವಾಗ ಯಾರಿಗೆ ಬೇಕಿತ್ತೋ ಅವ್ರಿಗೆ ಮಾಡಿಕೊಡೋದಷ್ಟೇ. ಹಾಗೆ ಇಲ್ಲಿ ಬಿಸಿ ನೀರು ಕಾಯಲಿಕ್ಕೆ ಇಟ್ಕೊಂಡು ಟೀ ಪುಡಿ ಹಾಗೆ ಸಕ್ಕರೆನೂ ಕೂಡ ಹಾಕಿ ಕುದಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತು ಅಂತಂದರೆ ಟೀ ಕೂಡ ರೆಡಿ ಇರುತ್ತೆ. ಏನಾದ್ರೂ ಬೇಗ ಟೀ ಆಗಬೇಕು ಅಂದರೆ ಒಂದು ಒಲೆಯಲ್ಲಿ ಟೀ ಸೊಪ್ಪನ್ನ ಬೇಯೋದಕ್ಕೆ ಇಟ್ಕೊಂಡಿರ್ತೀನಿ, ಹಾಗೆ ಇನ್ನೊಂದು ಒಲೆಯಲ್ಲಿ ಹಾಲನ್ನು ಕಾಯಲಿಕ್ಕೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಏಕೆಂದರೆ ಹಾಲು ಹಸಿ ವಾಸನೆ ಇರುತ್ತಲ್ವ, ಅದೆಲ್ಲ ಹೋಗಬೇಕು, ಟೀ ಬೇಗ ಆಗಬೇಕು ಅಂತಂದರೆ ಆ ಬಿಸಿ ಬಿಸಿ ಹಾಲನ್ನು ಇದರೊಳಗಡೆ ಅಂದರೆ ಕಾದಿರುತ್ತಲ್ವ ಟೀ ಸೊಪ್ಪೆಲ್ಲ, ಅದಕ್ಕೆ ಹಾಕಿದ್ರೆ ಬೇಗ ಟೀ ರೆಡಿ ಆಗೋಗ್ಬಿಡುತ್ತೆ. ಈ ಥರ ಏನಾದರೂ ಗೆಸ್ಟ್ ಬಂದಾಗ ಜಾಸ್ತಿ ಮಾಡ್ತಿರ್ತೀನಿ, ಬೇಗ ಟೀ ಆಗಬೇಕು ಅಂದರೆ ಎರಡೂ ಸೈಡಲ್ಲೂ ಕಾಯಲಿಕ್ಕೆ ಇಟ್ಕೊಂಡ್ಬಿಡೋದು. ಇನ್ನು ಟೀ ಸೊಪ್ಪು ಕಾದಾದ್ಮೇಲೆ ನಾವು ಹಸಿ ಹಾಲನ್ನು ಹಾಕಿ ಕುದಿಸ್ಕೊಂಡು ಅದ್ರ ಹಸಿ ವಾಸನೆ ಹೋಗೋ ತನಕ ಕಾಯ್ತೀವಿ ಅಂದರೆ ಬಹಳಷ್ಟು ಟೈಮ್ ತೊಗೊಳುತ್ತೆ. ನೀವು ಯಾರಾದ್ರೂ ಗೆಸ್ಟ್ ಬಂದಾಗ ಬೇಗ ಟೀ ಆಗ್ತಾಯಿಲ್ಲ ಅಂದರೆ ಈ ಟಿಪ್ನ ಫಾಲೋ ಮಾಡಿ ಬೇಗ ಟೀ ಮಾಡ್ಕೋಬೋದು. ಹಾಗೆ ಟೀ ಸಹ ರೆಡಿ ಆಗಿತ್ತು, ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ಇನ್ನು ಸಂಜೆ ಆಯಿತು ಅಂದರೆ ಏನಾದ್ರೂ ಬೇಕೇ ಬೇಕು ತಿನ್ನೋದಕ್ಕೆ. ಆಲ್ರೆಡಿ ಚಿಪ್ಸ್ ಇತ್ತಲ್ವ, ಸೊ ಹಾಗಾಗಿ ಅದೇ ಸ್ನ್ಯಾಕ್ಸ್ನ ಸರ್ವ್ ಮಾಡೋಣ ಅಂತ ಅಂದ್ಕೊಂಡು ಏನೂ ಸ್ನ್ಯಾಕ್ಸ್ ಮಾಡ್ಕೊಂಡಿಲ್ಲ. ಮಳೆ ಬೇರೆ ಸಣ್ಣಗೆ ಬರ್ತಾಯಿತ್ತು, ನಾವೂ ಕೂಡ ಬಿಸಿ ಬಿಸಿಯಾಗಿ ಏನಾದ್ರೂ ಕುಡ್ಕೊಂಡು ಹಾಗೆ ಖಾರ ಖಾರವಾಗಿ ಕ್ರಿಸ್ಪಿಯಾಗಿರೋಂಥದ್ದನ್ನ ಏನಾದ್ರೂ ತಿನ್ಕೊಂಡಿದ್ಬಿಡೋಣ ಅಂತ ಅನಿಸುತ್ತೆ. ಅಡುಗೆ ಮಾಡೋದಕ್ಕೂ ಕೂಡ ಮನಸ್ಸಾಗೋದಿಲ್ಲ. ಇನ್ನು ಮಧ್ಯಾಹ್ನ ಮಾಡಿದಂತಹ ಪಪ್ಪುನೇ ಇತ್ತು, ಸ್ವಲ್ಪ ರೈಸ್ ಕೂಡ ಇತ್ತು. ರೈಸ್ ನಾನು ಸಾಯಂಕಾಲಕ್ಕೂ ಆಗೋ ಥರನೇ ಮಾಡಿಟ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಮೊಸರನ್ನ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂತ ಅಂದ್ಕೊಂಡು ಅಡುಗೆನೂ ಕೂಡ ಸ್ಕಿಪ್ ಮಾಡ್ಕೊಂಡಿದ್ದಾಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.